ಸೊ ಸ್ನೇಹಿತರೆ, welcome back to another video. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ವೀಡಿಯೋ ಮಾಡಿ, ಯಾವುದು ವೀಡಿಯೋ ಮಾಡಿರಲಿಲ್ಲ. ಕೊಡೈಕೆನಾಲ್ ಸೀರೀಸ್ ಒಂದು ಮಾಡಿದ್ದೆ, ಅದು ವಾಯ್ಸ್ ಒಂದು ರೆಕಾರ್ಡ್ ಆಗಿರಲಿಲ್ಲ, ನಾನು ನೋಡೇ ಇರಲಿಲ್ಲ ಅದು. ಅದಕ್ಕೆ ಸುಮ್ಮನೆ ವಾಯ್ಸ್ ಓವರ್ ಕೊಟ್ಟರೆ ಚೆನ್ನಾಗಿರೋದಿಲ್ಲ ಅಂತ ಅದನ್ನ ಯಾವುದು ಪೋಸ್ಟ್ ಮಾಡಲಿಲ್ಲ. ಸೊ ಇವತ್ತು ತುಂಬ ದಿನ ಆದಮೇಲೆ ಇನ್ನೊಂದು ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಏನು ಮಾಡೋದು, ನಾನು ಡೈಲಿ ವೀಡಿಯೋ ಮಾಡಬೇಕು ಅಂತ ಅನ್ಕೋತೀನಿ, ಟೈಮೇ ಅಡ್ಜಸ್ಟ್ ಆಗೋದಿಲ್ಲ. ಇದೆಲ್ಲ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಟೈಮೇ ಸಾಕಾಗೋದಿಲ್ಲ. ಅಂಥ ದೊಡ್ಡ ಎಡಿಟ್ ಏನು ಮಾಡೋದಿಲ್ಲ, ಆದರೂ ಅದಕ್ಕೆ ಟೈಮೇ ಸಾಕಾಗೋದಿಲ್ಲ. ಇವತ್ತು ಏನಪ್ಪ ವಿಶೇಷ ಅಂದರೆ, ಹಂಗೆ ಟೈಮ್ ಒಂದು 10 ಗಂಟೆ ಮೇಲಾಗಿದೆ, ಚಿತ್ರಾನ್ನ ತಿನ್ನೋಕೆ ಹೋಗೋಣ ಅಂತ. ಮೈಸೂರಲ್ಲಿ ಒಂದು ಹೋಟ್ಲಿದೆ, ಅಲ್ಲಿ ರಾತ್ರಿ 2 ಗಂಟೆವರೆಗೂ ಚಿತ್ರಾನ್ನ ಮತ್ತು ಇಡ್ಲಿ ಮಾರ್ತಾರೆ. ಫುಲ್ಲು ಫೇಮಸ್ ಅದು ಮೈಸೂರಲ್ಲಿ. ಸೊ ಅಲ್ಲಿಗೆ ಹೋಗೋಣ ಅಂತ. ಅಮಾವಾಸ್ಯೆ ಬೇರೆ ಇವತ್ತು, ಫುಲ್ಲು ಮಳೆ ಬರೋ ಥರ ಇದೆ. ನೋಡೋಣ, ಮನೇಲಿ ಹೇಳಿಲ್ಲ, ಹೇಳಿದ್ರೆ ಬೈತಾರೆ ಬಿಡಿ, ಹೆಂಗಿದ್ರು ಬೈಸ್ಕೋತೀವಿ, ವೀಡಿಯೋ ನೋಡಾದ್ಮೇಲೆ ಬೈಲಿ. ಸೊ ಜೊತೆಲಿ ನಮ್ಮ ಹುಡುಗ ಒಬ್ಬ ಬಂದಿದ್ದಾನೆ, ಅವನು ಹಿಂದೆ ಇದ್ದಾನೆ, ಅಲ್ಲಿ ಮುಂದೆ ಅಂಗಡಿ ಹತ್ರ ಇಳ್ದಾಗ ತೋರಿಸ್ತೀನಿ. ಎಲ್ಲ ನಿದ್ದೆ ಮಾಡಿಬಿಟ್ಟಿದ್ದಾರೆ. ಎಲ್ಲ ನಿದ್ದೆ ಮಾಡೋ ಟೈಮಲ್ಲಿ ನಾವು ಊಟ ಮಾಡೋಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಹೇಗಿರುತ್ತೆ ನೋಡೋಣ. ನಾನು ತಿಂದಿಲ್ಲ, ನಮ್ಮ ಹುಡುಗ ಹೇಳ್ದ, ಅದಕ್ಕೆ ಇವತ್ತು ಅಲ್ಲಿಗೆ ಹೋಗೋಣ ಅಂತ. ನಮ್ಮಮ್ಮ ಬೇರೆ ಫೋನ್ ಮಾಡ್ತಿದ್ದಾರೆ. ಏನಮ್ಮ
ಎಲ್ಲಿದ್ಯಾ?
ಇಲ್ಲಿ ಅಂಗಡಿ ಬಂದು ಯಾಕೆ?
ಊಟ ಮಾಡಲ್ವಾ?
ಊಟ ಮಾಡಲ್ಲ ನಾನು. ಆವಾಗಲೇ ಮಾಡಲಿಲ್ವಾ? ಆವಾಗಲೇ ಮಾಡಲಿಲ್ವಾ?
ಅಮಾಸೆ ಅಲ್ಲಿ ಇಲ್ಲಿ ತಿರ್ಗಕೋಬೇಡ, ಬಂದ್ ಮನೆ ಕೇಳ್ರಿ ಸರಿ.
ಏ ಎಲ್ಲೂ ತಿರ್ಗಲ್ಲ, ಆಯ್ತು ಮಡ್ಗು, ಎಲ್ಲೂ ತಿರ್ಗಲ್ಲ ಬಿಡು.
ಆ ಬಂದ್ ಮನೆ ಕೇಳ.
ಹಾಂ,
ಅಮಾವಾಸ್ಯೆ ಕಣೆ, ಎಲ್ಲ ಎದ್ರಕಂತಾರಲ್ಲ ಅಣ್ಣ, ಎಲ್ಲ ಪೊಲೀಸರು ಅವ್ರು ಅಣ್ಣ, ಎಲ್ಲ ಕಡೆ ಚರ್ಚ್ ಹತ್ರ.
ಏನಕ್ಕೆ ಅವರ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ತಾನೇ ಫೋನ್ ಬಂತು ಮನೆಯಿಂದ, ಇಲ್ಲೇ ಹಚ್ಚಿದ್ದೀನಿ ಅಂತ ಹೇಳ್ಬಿಟ್ಟು ಹೋಗೋದಷ್ಟೇ. ಟೈಮ್ ಒಂದು 11 ಗಂಟೆ ಏನೋ ಆಗಿದೆ. ಅಲ್ಲಿಗೆ ಹೋಗ್ಬೇಕು. ಎಷ್ಟೋ ಒಂದು ಕಾಲು ಗಂಟೆ ಸಾಕು ಅನಿಸುತ್ತೆ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ. ನೋಡಬೇಕು, ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಹೆವಿ ಜನ ಇರ್ತಾರೆ ಅಂತ ಅನಿಸುತ್ತೆ.
ಸಿಕ್ಕಿದ್ರೆ ಈಸ್ಕೊಂಡು ಬರೋದು, ಇಲ್ಲ ಅಂದರೆ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ಮೈಸೂರಲ್ಲಿ ಅದು ಒಂದೇ ಹೋಟ್ಲು ಅನಿಸುತ್ತೆ, 2 ಗಂಟೆ 3 ಗಂಟೆವರೆಗೂ ಇರುತ್ತೆ ಬೆಳಗಿನ ಜಾವ. ಅಂದರೆ ಹೆವಿ ಜನ ಇರ್ತಾರೆ. ಇನ್ನೊಂದು ನಾನ್ ವೆಜ್ ಹೋಟ್ಲಿದೆ, ಅದು ಈ ಕಡೆ ಶಾಂತಲಾ ಥಿಯೇಟ್ರ್ ಪಕ್ಕ ಇರುತ್ತೆ ಅದು. ಊರು ಅಂದರೆ ಇದು 10 ಗಂಟೆಯಿಂದ 2 ಗಂಟೆ ತನಕ ಇರುತ್ತೆ ಇವಾಗ ನಾವು ಹೋಗ್ತಾ ಇರೋ ಹೋಟ್ಲು. ಅದು ಇನ್ನೊಂದು non veg hotel Shantala theatre ಹತ್ರ ಇರೋದು. ಅವರು ಒಂದು 1 ಗಂಟೆ 2 ಗಂಟೆಗೆ ಬರ್ತಾರೆ, ಬೆಳಗಿನ ಜಾವದ ತನಕ ಇರುತ್ತೆ ಅದು. ಒಂದು 6 ಗಂಟೆ 7 ಗಂಟೆ ತನಕ ಇರುತ್ತೆ. ಆಮೇಲೆ ಹಂಗೆ ಮಧ್ಯಾಹ್ನಕ್ಕೂ ಕಂಟಿನ್ಯೂ ಆಗುತ್ತೆ ಅದು. ಸೊ ನೋಡೋಣ, ಏನು ನಾನು ಹೋಗಿ ತಿಂದಿಲ್ಲ ಅಲ್ಲಿ ಹೇಗಿರುತ್ತೆ ಅಂತ ನೋಡೋಣ, ಚೆನ್ನಾಗಿರುತ್ತಾ ಏನು, ಜನ ಜಾಸ್ತಿ ಇದ್ದಾರಾ ಹೇಗೆ ಅಂತ. ಮೊನ್ನೆ ಹೋಗಿದ್ದೆ, ಆ್ಯಕ್ಚುಲಿ ಕ್ಲೋಸ್ ಆಗಿತ್ತು ಅಲ್ಲಿ. ಮಂಗಳವಾರ ಮಂಗಳವಾರ ರಜೆ ಇರುತ್ತೆ ಅಲ್ಲಿ ಪ್ರತಿ ಮಂಗಳವಾರ. ರೂಟು ನೋಡಿದ್ದೆ, ಮತ್ತೆ ಮರ್ತೋಗಿದ್ದೆ. ಆ ಕಡೆ ಹೋದರೆ ಗೊತ್ತಾಗ್ಬಿಡುತ್ತೆ ಏನಿಲ್ಲ. ಸೊ ಬನ್ನಿ ಸ್ನೇಹಿತರೆ, ಇವತ್ತಾದರೂ ಸಿಗುತ್ತೆ. ಸೊ ಸ್ನೇಹಿತರೆ ನೋಡ್ಬೋದು, ಟೈಮ್ ಒಂದು 11 ಗಂಟೆ ಮೇಲೆ ಆಗಿದೆ. ಮಾಮೂಲಿ ದಿನಗಳಲ್ಲೆಲ್ಲ ಅಂದರೆ ಇಷ್ಟು ಗಾಡಿಗಳೇ ಓಡಾಡೋದಿಲ್ಲ. ಇವಾಗ ಒಂದು 20 ದಿನ ಒಂದು ತಿಂಗಳು ಹೀಗೆ ಗಾಡಿಗಳು ಓಡಾಡ್ತಾ ಇರುತ್ತೆ, ಹೆವಿ ಗಾಡಿಗಳು. ಯಾಕಂದರೆ ಈಗೆಲ್ಲ ದಸರಾ ಟೈಮ್, ಅದಕ್ಕೆ ಲೈಟಿಂಗ್ಸ್ ಎಲ್ಲ ಆನ್ ಆಗಿತ್ತು, ಇವಾಗ ಆಫ್ ಮಾಡಿಬಿಟ್ಟಿದ್ದಾರೆ. ಒಂದೊಂದು ಕಡೆ ಆನ್ ಆಗಿದೆ, ಒಂದೊಂದು ಕಡೆ ಆಫ್ ಆಗಿದೆ. ನೋಡಿ ಅಲ್ಲೆಲ್ಲ ಆನ್ ಆಗಿದೆ, ಈ ಸರ್ಕಲೆಲ್ಲ ಆಫ್ ಆಗಿದೆ. ಲೈಟಿಂಗ್ಸ್ ಇವತ್ತಿಂದನೇ ಆನ್ ಮಾಡಿದ್ದಾರೆ, ಅಂದರೆ ಇವಾಗ ಆಫ್ ಆಗಿದೆ, ಟೈಮ್ ಆಗೋಗಿದೆಯಲ್ಲ ಅದಕ್ಕೆ ಆಫ್ ಮಾಡಿಬಿಟ್ಟಿದ್ದಾರೆ. ಇವತ್ತು ಆ್ಯಕ್ಚುಲಿ ಇವತ್ತು ಲೈಟಿಂಗ್ಸು, ಆಹಾರ ಮೇಳ, ಇನ್ನು ಏನೇನೋ ಓಪನ್ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಇನ್ನೂ ಆನ್ ಇದೆ ಲೈಟಿಂಗ್ಸು, ನೋಡ್ಬೋದು ನೀವು. ರಾತ್ರಿ 11 ಗಂಟೆಲೂ ಎಷ್ಟು ಗಾಡಿಗಳು ಓಡಾಡ್ತಾ ಇದೆ ಅಂತ ನೋಡಿ. ಲೈಟ್ ಒಂದೊಂದಾಗಿ ಆಫ್ ಮಾಡ್ತಾ ಇದ್ದಾರಾ. ಇವಾಗ ತಾನೇ ಆನಲ್ಲಿತ್ತು, ಇವಾಗ ಮತ್ತೆ ಆಫ್ ಆಗೋಯ್ತು. ಅಲ್ಲಿ ಪೊಲೀಸ್ಗಳು ಪಾಪ ಇಷ್ಟೊತ್ತಾದರೂ ಕೆಲಸ ಮಾಡ್ತಾನೆ ಇದ್ದಾರೆ. ನೋಡಿ ಸ್ನೇಹಿತರೆ, ಈ ಗಾಡಿಗಳೆಲ್ಲ ನೋಡಿದ್ರೆ ಟೈಮು 11:30 ಅಂತ ಅನಿಸುತ್ತಾ? ಯಾವುದೇ ಕಾರಣಕ್ಕೂ ಅನ್ಸೋದಿಲ್ಲ. 7 ಗಂಟೆ 8 ಗಂಟೆ ಅಂತ ಅನಿಸುತ್ತೆ ಇಷ್ಟು ಗಾಡಿಗಳು ನೋಡಿದ್ರೆ. ಏನಕ್ಕೆ ಒನ್ ವೇ ಮಾಡಿದ್ದಾರೆ? ಈ ರೋಡಲ್ಲಿ ಏನು ಕಾರ್ಯಕ್ರಮ ಇಲ್ವಲ್ಲ, ಅದ್ರ ಕೆಲಸ ಏನಾದರೂ ಮಾಡ್ತಿರ್ಬೋದೇನೋ ಗೊತ್ತಿಲ್ಲ. ಗಾಡಿಗಳು ನೋಡಿ ಸ್ನೇಹಿತರೆ, 11:30 ಆದರೂ ಎಷ್ಟು ಗಾಡಿಗಳು ಹೋಯ್ತಾನೆ ಇದೆ. ಇನ್ನೂ ಸಿಟಿ ಒಳಗೆ ಇನ್ನೂ ಜಾಸ್ತಿನೇ ಇರುತ್ತೆ.
ಸಿಗ್ನಲ್ ಬಿಟ್ಟಿದ್ರು ಮುಂದಕ್ಕೆ ಓಡಿ ಬಂದ್ಬಿಡ್ತಾರೆ ಜನಗಳು. ಏನು ಹೇಳೋದು ಇವ್ರಿಗೆ. ಓ ಕುದುರೆ ಗಾಡಿ, ಕುದುರೆ ಗಾಡಿಲೆಲ್ಲ ರೌಂಡ್ಸ್ ಹೋದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಅಂದರೆ ಅದು ಹೆವಿ ರೇಟ್ ಹೇಳ್ತಾರೆ. 2 ಚಕ್ರದ್ದು 4 ಚಕ್ರದ್ದಿದೆ. 4 ಚಕ್ರದಲ್ಲಿ ಒಂದು 6-7 ಜನ ಕೂರ್ಬೋದು. 2 ಚಕ್ರದಲ್ಲಿ ಒಂದು 3-4 ಜನ ಕೂರ್ಬೋದು. ಈ ರೋಡು ಬ್ಲಾಕ್ ಮಾಡಿಬಿಟ್ಟಿದ್ದಾರಲ್ಲ, ಹೆಂಗೆ ಹಿಂಗಾದರೆ? ಲೈಟಿಂಗ್ಸ್ ಎಲ್ಲ ಮತ್ತೆ ಇನ್ಯಾವ ರೋಡಲ್ಲಿ ಹೋಗಿ ನೋಡೋದು? ಛೇ, ಸಿಟಿನೇ ಬ್ಲಾಕ್ ಮಾಡಿಬಿಟ್ರೆ ಹೆಂಗೆ ಸ್ನೇಹಿತರೆ? ಈ ಲೆಫ್ಟ್ಗೊಂದು ರೋಡ್ ಇರುತ್ತೆ, ಅದು ಬ್ಲಾಕ್ ಮಾಡಿದರೆ ಸೀದಾ ಮನೆಗೆ ಹೋಗ್ಬೇಕು. ಹಾಂ, ಏನಿಲ್ಲ ಕರಿಯ,
ಹೆಂಗ್ ಬ್ಲಾಕ್ ಮಾಡೋದ? ನಡ್ಕೊಂಡು ಹೋಗ್ಬಿಟ್ಟು ಬರ್ಬೇಕನ್ಸುತ್ತೆ ಆ ಕಡೆ ಒಳಗಡೆ.
ಅಯ್ಯ ನಡ್ಕೊಂಡು ಎಲ್ಲಿ ಹೋಗೋದು?
ಆ ಕಡೆ ಅಲ್ಲಿ ಅಲ್ಲೈತಲ್ಲ ಅಣ್ಣ,
ಎಲ್ಲಿ
ಹಂಗೆ
ಹಂಗೂ ಇಲ್ಲ,
ಶಾಂತಲಟ್ಟಿಗೆ ಇದು
ಕೆಳಗೆ ಡೌನಿಂದ ಇಳಿಬೇಕಣ್ಣ.
ಡೌನಿಂದ ಒಂದು ರೋಡ್ ಐತೆ ಅಣ್ಣ.
ಗನ್ ಹೌಸು ಸ್ನೇಹಿತರೆ, ಪ್ಯಾಲೇಸ್ ಸುತ್ತಮುತ್ತ ಎಲ್ಲ ರೋಡ್ಗಳು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಸ್ನೇಹಿತರೆ. ಏನಕ್ಕೆ ಅಂತಲೇ ಗೊತ್ತಿಲ್ಲ. ಟ್ರಾಫಿಕ್ ಜಾಸ್ತಿ ಆಗುತ್ತೆ ಅಂತ ನಾ ಇವಾಗ ಬ್ಲಾಕ್ ಮಾಡಿದ್ದಾರಾ ಇಲ್ಲ ಮುಂಚೆಯಿಂದನೇ ಬ್ಲಾಕ್ ಮಾಡಿದ್ದಾರಾ? ರೋಡ್ಗಳೆಲ್ಲ ಬ್ಲಾಕ್ ಮಾಡಿಬಿಟ್ರೆ ಗಾಡೀಲೆಲ್ಲ ಹೆಂಗೆ ಲೈಟಿಂಗ್ಸ್ ನೋಡೋದು? ನೋಡೋಣ ಈಗ ಕೆಳಗಡೆ ಗನ್ ಹೌಸ್ ಕಡೆಯಿಂದ ನೋಡಬೇಕು. ಹೆವಿ ಟ್ರಾಫಿಕ್ ಇದೆ, ಏನು ರಾತ್ರಿ ಪೂರ್ತಿ ಓಡಾಡ್ತಾನೆ ಇರ್ತಾರೆ ಅನಿಸುತ್ತೆ ಜನ. ನೋಡೋಣ ಅಲ್ಲಿ ಹೋಗಿ ಮಾಲ್ ಕಡೆಯಿಂದ ಹೋಗ್ಬೋದು. ಅದಿರೋದು ಅಂಗಡಿ ಬಂದು ನಜರ್ಬಾದಲ್ಲಿ. ಸೊ ಬನ್ನಿ, ಸಿಗುತ್ತಾ ಇಲ್ವಾ? ಸಿಗೋದು ಬಿಡೋದು ಇರಲಿ, ಅಲ್ಲಿಗೆ ಹೋಗಿ ದಾರಿ ಸಿಗುತ್ತಾ ಇಲ್ವಾ ಅಂತ ನೋಡೋಣ ಬನ್ನಿ ಫಸ್ಟು. ಹಾಂ, ಹೋಗ್ಬೋದು ಹೋಗ್ಬೋದು, ಏನಿಲ್ಲ. ಲೆಫ್ಟ್ ಸೈಡ್ ಎಕ್ಸಿಬಿಷನ್ ಕ್ಲೋಸ್ ಮಾಡಿಬಿಟ್ರು ಅನ್ಸುತ್ತೆ. ಎಲ್ಲ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಎಲ್ಲ ಅಳ್ಳಾಡೋದೆಲ್ಲ ಸ್ಟ್ರೈಟಾಗಿ ನಿಂತಿದೆ, ಏನೂ ಅಳ್ಳಾಡ್ತಾ ಇಲ್ಲ. ಇದು ಮಿಷಿನ್ಗಳು. ಈ ಗನ್ ಹೌಸಲ್ಲೂ ರಾತ್ರಿ ಪೂರ್ತಿ ಜನ ಇದ್ದೇ ಇರ್ತಾರೆ ಸ್ನೇಹಿತರೆ, ತರಕಾರಿ ಮಾರೋರು.
ಏನು ಸ್ನೇಹಿತರೆ ಎಷ್ಟು ಟ್ರಾಫಿಕ್ಕು. ಸೊ ನಾವು ಹಂಗೆ ಬಂದಿರ್ಬೋದಿತ್ತು ರೇಸ್ ಕೋರ್ಸ್ ರೋಡಿಂದ ಮಾಲ್ ಆಫ್ mysuru ಗೆ ಬಂದು. ಇನ್ನು ಸಿಟಿ ಒಳಗೆ ಬಂದರೆ ಹೆವಿ ಟ್ರಾಫಿಕ್ ಇದೆ. ನೋಡೋಣ, ಇಲ್ಲೂ ಲೆಫ್ಟ್ಗೆ ಬ್ಯಾರಿಕೇಡ್ ಹಾಕಿದರೆ ಕಷ್ಟ, ಇಲ್ಲ ಮಾಲ್ ಕಡೆಯಿಂದ ಹೋಗ್ಬೋದು. ಆ್ಯಕ್ಚುಲಿ ಪೊಲೀಸ್ಗಳಿಗೂ ನೈಟೆಲ್ಲ ಡ್ಯೂಟಿ ಸ್ನೇಹಿತರೆ, ಅವರು ಪಾಪ ನಿದ್ದೆ ಇಲ್ದಂಗೆ ಕೆಲಸ ಮಾಡಬೇಕು. ಇಲ್ಲಿ ನೋಡ್ಬೋದು ಪಾಪ ಲೆಫ್ಟ್ ಸೈಡಲ್ಲಿ ಬಲೂನು ಅದು ಇದು ಮಾರೋರೆಲ್ಲ ಇಲ್ಲೇ ಸ್ಟೇ ಆಗಿಬಿಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಇಟ್ಕೊಂಡು ಇದ್ದಾರೆ. ಯಾವ ಊರಿಂದ ಬಂದಿದ್ದಾರೋ ಗೊತ್ತಿಲ್ಲ. ಎಲ್ಲ ಟೆಂಟ್ಗಳು ಹಾಕೊಂಡು ಈ ಕಡೆನೇ ಸ್ಟೇ ಆಗ್ಬಿಟ್ಟಿದ್ದಾರೆ. ಅವರು ಏನೋ ಬದುಕು ರೂಪಿಸ್ಕೋಬೇಕಲ್ಲ. ಸೊ ಸ್ನೇಹಿತರೆ, ಇದು ಈ ಕಡೆ ಬಂತು ಆರ್ಗೇಟ್ ಸರ್ಕಲ್ಗೆ. ಇಲ್ಲೊಂದು ಗೊಂಬೆ ನಿಲ್ಸಿದ್ರು, ಚೆನ್ನಾಗಿತ್ತು ಅದು. ಅದು ಆಫ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ ಲೈಟಿಂಗ್ಸಲ್ಲಿ. ಲೈಟಿಂಗ್ಸ್ ಎಲ್ಲ ಪೂರ್ತಿ ಆಫ್ ಮಾಡಿಬಿಟ್ಟಿದ್ದಾರೆ. ಲೈಟಿಂಗ್ಸ್ ಆನಲ್ಲೇ ಇದ್ರೆ ಜನ ನೈಟೆಲ್ಲನೂ ಹೋಗೋದೇ ಇಲ್ಲ, ಇಲ್ಲೇ ನಿಂತ್ಕೊಂಡ್ಬಿಟ್ಟಿರ್ತಾರೆ. ನೋಡಿ, ಇದೇ ಗೊಂಬೆ ಲೆಫ್ಟ್ ಸೈಡಲ್ಲಿರೋದು. ಇದು ಆ್ಯಕ್ಷನ್ ಎಲ್ಲ ಮಾಡುತ್ತೆ ಚೆನ್ನಾಗಿ. ಆಫ್ ಮಾಡಿಬಿಟ್ಟಿದ್ದಾರೆ. ನೋಡೋಣ ಬನ್ನಿ, ಇವತ್ತು ಪಕ್ಕಾ ಹೋಟ್ಲು ತೆಗ್ದಿರ್ಬೋದು. 12 ಗಂಟೆಲಿ ಹೋಗಿ ತಿನ್ನೋದಕ್ಕೂ ವರ್ತ್ ಇದೆಯಾ ಏನು ನೋಡೋಣ. ವರ್ತ್ ಅನ್ನೋದಕ್ಕಿಂತ ಏನಂದರೆ ಇಷ್ಟೊತ್ತಿಗೂ ಸಿಗುತ್ತಲ್ಲ ಅದೊಂದು ಇದು ಅಷ್ಟೇ, ಅರ್ಜೆಂಟ್ಗೆ ಎಮರ್ಜೆನ್ಸಿ ಸಿಗುತ್ತೆ ಅಂತ ಒಂದು ಇದು. ಇಲ್ಲೇ ನೋಡ್ಬೋದು ರೈಟ್ ಸೈಡ್ಗೆ ಹೋಟ್ಲು ಹೆವಿ ರಶ್ ಇದೆ, ಜನಸಾಗರ. ಶ್ರೀ ಭೈರವ ಟಿಫಾನಿಸ್ ಅಂತ. ಅವ್ರನ್ನ ಮಾತಾಡ್ಸೋ ಅಷ್ಟೆಲ್ಲ ಪೇಷನ್ಸ್ ಇಲ್ಲ. ಆ್ಯಕ್ಚುಲಿ ಇಲ್ಲಿ ತಿನ್ನೋದಕ್ಕೆ ಬಿಡೋದಿಲ್ಲ.
ಬಂದ್ ಹೇಳ್ಬೇಕಾ ನಾವೇನೆ? ದಿನ ಇದೇ ಕೆಲಸ ಆಯ್ತಪ್ಪ ನಿಮ್ದು. ಯಾವ್ರಿ ರೋಡ್ ಬಿಟ್ಟು ಸೈಡ್ಗೆ ಹೋಗ್ರಿಲ್ಲ, ಸೈಡ್ ಹೋಗ್ರಿ. ನೋಡ್ಕೊಳಪ್ಪ.
ಸೊ ಸ್ನೇಹಿತರೆ, ಫೈನಲಿ ಚಿತ್ರಾನ್ನ ಈಸ್ಕೊಂಡಾಯ್ತು. ಹೆವಿ ಜನ ಅಂದ್ಕೊಳ್ಳಿ, ಫುಲ್ಲು ಟ್ರಾಫಿಕ್ಕು. ಇಲ್ಲಾಂದ್ರೆ ಒಂದು 50 ಜನ 100 ಜನ ಇದ್ದಾರೆ. ಇಲ್ಲೇ ತಿನ್ನಕ್ಕಂತೂ ಇವ್ರು ಬಿಡೋದೇ ಇಲ್ಲ. ನೋಡ್ಬೋದು, ಭೈರವ ಟಿಫಾನಿಸ್ ಅಂತ. ಚಿತ್ರಾನ್ನ, ಇಡ್ಲಿ, ದೋಸೆ. ದೋಸೆ ಏನಿದ್ರು 11 ಗಂಟೆ ಒಳಗಡೆ ಮಾತ್ರ ಸಿಗೋದು. ಆಮೇಲೆ ಇಡ್ಲಿ ಚಿತ್ರಾನ್ನ ಸಿಗುತ್ತೆ. ಇಡ್ಲಿನೂ ಬೇಗ ಖಾಲಿಯಾಗಿ ಹೋಗುತ್ತೆ. ಆಮೇಲೆ ಏನಿದ್ರು ಒಂದು 2 ಗಂಟೆ ತನಕ 3 ಗಂಟೆ ತನಕ ಚಿತ್ರಾನ್ನ ಸಿಗುತ್ತೆ, ಏನು ತೊಂದರೆ ಇಲ್ಲ. ಸೊ ಈಸ್ಕೊಳ್ಳೋಕೆ ಹೆಚ್ಚು ಕಮ್ಮಿ ಒಂದು ಅರ್ಧ ಗಂಟೆ ಮೇಲೆ ಆಯಿತು. ಹೆವಿ ಅಂದರೆ ಹೆವಿ ಜನ. ಅದರಲ್ಲಿ ಪೊಲೀಸ್ ಕಾಟ ಬೇರೆ, ಬಾಗಿಲು ಮುಚ್ಚೋಕೆ ಬರ್ತಾ ಇರ್ತಾರೆ ಅವಾಗವಾಗ ರೌಂಡ್ಸು. ಆದರೂ ಅಷ್ಟು ಜನನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ ಅವರು. ಅಂದರೆ ಡೈಲಿ ಹೆಂಗೆ ಸ್ನೇಹಿತರು ಇಷ್ಟು ಜನ ಬಂದೇ ಬರ್ತಾರಲ್ಲ, ತಿನ್ನಕ್ಕೆ ಅಂತಲೇ ಬರ್ತಾರಾ ಇಷ್ಟೊತ್ತಿಗೆ? ಇಲ್ಲ ತಿನ್ನಕ್ಕೇನು ಇಲ್ಲ ಮನೇಲಿ ಅಂತ ಬರ್ತಾರಾ? ಒಂದು ಗೊತ್ತಾಗ್ತಾ ಇಲ್ಲ. ಸೊ ನಿಮಗೂ ಏನಾದರೂ ಮೈಸೂರಲ್ಲಿ ಇದ್ದು ಇಷ್ಟೊತ್ತಲ್ಲಿ ಹೊಟ್ಟೆ ಹಸಿತಾ ಇದ್ದರೆ ಒಂದು 2 ಗಂಟೆ 3 ಗಂಟೆ ತನಕ ಇಲ್ಲಿಗೆ ಬಂದು ತಿನ್ಬೋದು ನೀವು. ತಿನ್ನೋಕ್ಕಾಗೋದಿಲ್ಲ, ಪಾರ್ಸೆಲ್ ತೊಗೊಂಡೋಗ್ಬೇಕು ಅಷ್ಟೇ. ಈ ಜನನೇ ಖಾಲಿ ಆಗ್ತಾಯಿಲ್ಲ 12 ಗಂಟೆ 1 ಗಂಟೆ ಆದ್ರೂ. ನಾನು 7 ಗಂಟೆ 8 ಗಂಟೆಗೆ ಬಂದಿದ್ರೆ ಇನ್ನೂ ಎಷ್ಟು ಜನ ಇರ್ತಿದ್ರೇನೋ. ಫುಲ್ ಹೆವಿ ಜನ, ಲೈಟೆಲ್ಲ ಆಫ್ ಮಾಡಿಬಿಟ್ಟಿದ್ದಾರೆ. ಇವರೆಲ್ಲ ಇಲ್ಲೇ ನಿದ್ದೆ ಮಾಡಿಬಿಡ್ತಾರೆ ಅನ್ಸುತ್ತೆ ಇವರು. ಇದಿಟ್ಕೊಂಡಿದ್ದಾರೆ ಆಟೋದಲ್ಲೇ ನಿದ್ದೆ ಮಾಡಿಬಿಡ್ತಾರೆ. ಸೊ ನೋಡ್ಬೋದು ರೈಟ್ ಸೈಡು ನಮ್ಮ ಮೈಸೂರಿನ ಹೆಮ್ಮೆ mysore ಪ್ಯಾಲೇಸ್ ಇದೆ. ಸೊ ಸ್ನೇಹಿತರೆ, ಈಗ ಹೊರಡೋಣ. ಈ ಪ್ಯಾಲೇಸ್ ಹತ್ರ ಮಾತ್ರ ಎನಿ ಟೈಮ್ ಜನ ಇದ್ದೇ ಇರ್ತಾರೆ, ಬಿಟ್ಟರೆ ನೈಟೆಲ್ಲ ಇಲ್ಲೇ ಫೋಟೋ ಗೀಟೋ ತಗೊಂಡು ಇದ್ದು ಬಿಡ್ತಾರೆ. ಎಕ್ಸಿಬಿಷನು ಕ್ಲೋಸ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಇದು ಇವತ್ತೇ ಅನ್ಸುತ್ತೆ ಓಪನಿಂಗ್ ಇದ್ದಿದ್ದು ಎಕ್ಸಿಬಿಷನು. ಓಪನ್ ಆಗಿದೆ, ಎಲ್ಲ ಹೋಗ್ಬೇಕು, ಹೋಗೋಣ ಒಂದೊಂದಾಗೆ ಒಂದೊಂದಾಗೆ. ಇನ್ನು ಲೈಟಿಂಗ್ಸು ಪೂರ್ತಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದು ಮಾಡೋಣ. ಮತ್ತು ಆಹಾರ ಮೇಳ ಎರಡು ಮಾಡಿ ಎಕ್ಸಿಬಿಷನ್ ಒಂದು ಮಾಡಬೇಕು ವೀಡಿಯೋ. ಸೊ ಓಕೆ ಸ್ನೇಹಿತರೆ, ಚಿತ್ರಾನ್ನ ಹೆಂಗಿದೆ ಏನೋ ಗೊತ್ತಿಲ್ಲ, ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಮನೆಗೆ ಹೋಗ್ಬಿಟ್ಟು ನೋಡಬೇಕು.
ನಿಮ್ಗೇನಾದರೂ ಮಧ್ಯರಾತ್ರಿಲಿ ಹೊಟ್ಟೆ ಹಸಿದಿದ್ರೆ ಅಲ್ಲಿಗೆ ಹೋಗ್ಬಿಟ್ಟು ತಿನ್ನಿ. ನಜರ್ಬಾದ್ ಹತ್ರ Sandesh the Prince hotel left ಸೈಡ್ಗಿದೆ, straight ಹೋದರೆ ಅಲ್ಲಿ ರೈಟ್ ಸೈಡಿಗೆ ಸಿಗುತ್ತೆ ಭೈರವ ಟಿಫನಿಸ್ ಅಂತ. ಅವರೊಂದು 2 ಗಂಟೆ ತನಕ ಇರ್ತಾರೆ, ಪ್ರತಿ ಮಂಗಳವಾರ ರಜೆ ಇರುತ್ತೆ. ನಿಮ್ಗೇನಾದರೂ ಹೊಟ್ಟೆ ಹಸಿದಿದ್ರೆ ಮಧ್ಯರಾತ್ರಿ ಹೋಗಿ ತಿನ್ನಿ, ಪಾರ್ಸಲ್ ತೊಗೊಂಡು ಹೋಗ್ಬಿಟ್ಟು ಅಲ್ಲೇ ತಿನ್ನೋಕೆ ಬಿಡೋದಿಲ್ಲ ಅವರು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.